ಇನ್ಮೇಲೆ ಎಲ್ಲಿಗೂ ಹೋಗೋದೇ ಬೇಡ ನಾನು. ಬರೀ ಹೋಗ್ಬೇಕು, ಹೆಣ್ಮಗುನ ಹೆಣ್ಮಗುನ ಅಂತಂದು ಕೇಳ್ತಾರೆ. ಹೆಣ್ಮಗು ಆದ್ರೆ ಏನಾಯ್ತು? ಏನೋ ಇದು ಮಗು ಅಲ್ವಾ ಇದು? ಇದು ಒಂದ್ ಜೀವ ಅಲ್ವಾ? ಮಾಡಕ್ ಬೇರೆ ಕೆಲ್ಸ ಇರಲ್ಲ, ಇಲ್ಲಿ ಬಂದು ಹೋದವ್ರಿಗೆ ಆ, ಮತ್ತೆ ಫಂಕ್ಷನ್ ಬಂದು ಇಂಥವ್ರು ಮಾತಾಡೋದಷ್ಟೇ ಇವ್ರಿಗೆ ಕೆಲ್ಸ ಇರೋದು. ತಂದೆ ಸಾವಿರ ಇರ್ತಾವು, ಅದನ್ ಬಿಟ್ಟು ನಮ್ಮನೆದೆಲ್ಲ ಮಾತಾಡ್ತಾರ. ಎರಡು ಮಕ್ಳು ಹೆಣ್ಮಕ್ಳು ಆದ್ರೆ ಏನಾಯ್ತು? ಮುದ್ದು ಮರಿಗಳು ಇವು, ಮುದ್ದು ಮುದ್ದು ಮಕ್ಕಳು. ಹ್ಮ್
ಬೇಕು, ನಮ್ಮಮ್ಮ ಬೇಕು.
ಹಾ, ಮಮ್ಮು ಬೇಕಾ?
ಹ್ಮ್
ಹ್ಮ್ ಸರಿ ಕೊಡ್ತೀನಿ ಇರು. ಇನ್ಮೇಲೆ ಎಲ್ಲಿಗೂ ಹೋಗೋದ್ ಬೇಡ ಏನ ನಾವು?
ಹ್ಮ್ ಹ್ಮ್ ಹ್ಮ್
ಹಾ ಹ್ಮ್ ಎಲ್ಲಿ ಎಲ್ಲಿಗಾರ ಹೋದ್ರೆ ಬರೇ ಆಡ್ಕ್ಯಾಂತಾರ ಏನ?
ಹ್ಮ್ ನೀ ಆ ಥರ ಕಾಣಲ್ಲ.
ಆಟ ಆಡ್ಕೊ ಹೋಗ್ಬೇಡ.
ಹ್ಮ್ ಅದೆಂತೆಲ್ಲ ಆ ಥರ ಕಾಣಲ್ಲ, ಅದೆಂತೆಲ್ಲ ಆ ಥರ ಕಾಣಲ್ಲ.
ಹ್ಮ್ ಹಾ ಹಾ ಸರಿ. ನಿನ್ ಮುದ್ದು ಮಗಳು ಏನೇನ್ ಕೆಲಸ ಮಾಡ್ ಕೆಲಸ ಎಲ್ಲ ಮಾಡ್ತಿದಿಲ್ಲಮ್ಮ ನೀನು?
ಹ್ಮ್
ನಮ್ಮ ಮನೆಗೆಲ್ಲ ಕೆಲಸ ಮಾಡ್ತಿದ್ದಿ, ಹೇಳಿದ್ ಮಾತ್ ಕೇಳ್ತಿದಿ, ಮತ್ ಇನ್ನೇನ್ ಬೇಕು ನಮಗೆ ಮುದ್ದು ಮರಿಗೆ? ಆ ಶಾಣೆ ಗುಂಡಿಲ್ಲ ನೀನು?
ಹ್ಮ್
ಕುಂತ್ರ ಕುಂತ್ರ, ಶಾಣೆ ಗುಂಡಿಲ್ಲ ನೀನು?
ಆ
ಮತ್ತೆ ಎಲ್ಲ ಮಾತ್ ಕೇಳ್ತಿದ್ದಿಲ್ಲ?
ಆ
ಆ ಮತ್ತೆ ನೀನು ಒಳ್ಳೆ ಮಗಳು ಹೌದಲ್ಲ ನೀನು?
ಆ ಆ ಆ
ಹಾ ಮತ್ತೆ ಎಲ್ಲ ಮಾತ್ ಕೇಳೇನು? ಎಲ್ಲಾರ್ಗು ಊಟ ಅನ್ಸೇಬೇಕ ನಾನು? ಅನ್ಸೇನಲ್ಲ, ಎದಕ್ ಅನ್ಸೇಬೇಕು? ಸ್ಟ್ರಾಂಗ್ ಗರ್ಲ್, ಸ್ಟ್ರಾಂಗ್ ವುಮೆನ್ ನೀನು, ಸ್ಟ್ರಾಂಗ್ ಗರ್ಲ್, ಸ್ಟ್ರಾಂಗ್.
ಬಿಡು.
ಓ ನಮ್ಮ ತಂಗಿ ಪಾಪನ ಚಂದ ನೋಡ್ಕೋಬೇಕೇನ? ಅದನ್ನ ಅಳಸ್ಬಾರ್ದು, ಅದು ಮುದ್ದು ಮಾಡ್ಬೇಕು ನೀನು. ಅದೇನ್ ಕೇಳಿದ್ರು ಕೊಡ್ಬೇಕು, ಜಗಳ ಆಡ್ಬಾರ್ದು ಅದಕ್ಕ.
ಹ್ಮ್ ಏನ್ ಕೊಡ್ಬೇಕ ಅದಕ್ಕ?
ಆ ಆ
ಏನ್ ಕೊಡ್ಬೇಕ ಅದಕ್ಕ?
ಅದೇನ್ ಕೇಳ್ತೈತಿ ಅದು ಕೊಡ್ಬೇಕು. ಹಾ ಹಾ ಹಣ್ಣು ಇವಾಗಲ್ಲ, ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಹಣ್ಣು ತಿನ್ನಿಸ್ಬೇಕು.
ಹಂಗ್ ಕೊಡ್ಬೇಕಾ ಪಾಪುಗೆ? ಹ್ಮ್ ಅವ್ರು ಖುಷಿ ತಿಂದಿಲ್ಲ ಪಾಪು.
ಹಾ ಯಾರು ನಕಲಿ ಮಾಡಿದ್ರ ಅವ್ರಿಗೈತಲ್ಲ, ಏ ಹೋಗ್ರಿ ಅಂತಂದ್ ಬಂದ್ಬಿಡಕು.
ಹಾ ಹಾ ಹ್ಮ್
ಹಾ ನಕಲಿ ಮಾಡಿದ್ರ ಅಷ್ಟೇ, ಇಲ್ಲ ಚಂದ ಮಾತಾಡ್ಸಿದ್ರ ಹ್ಞೂ ಆ ಅಂತ ಅನ್ಕಂಡ್ ನೀಟಾಗಿ ಮಾತಾಡ್ಸಿ ಬರ್ಬೇಕು.
ಆ ಆ ಆ ಆ
ಆಮ ಜಣಿ ಆ ಏನ ನಮ್ಮ ಮನೆ ಬಂಗಾರ, ಮನೆ ಬಂಗಾರ.
ಒಮ್ಮೆ.
ಹ್ಮ್ ಏ ಬಂಗಾರಿ, ಇದು ಬಂಗಾರಪ್ಪ, ಇದು ನಮ್ಮನೆ ಎರಡನೇ ಬಂಗಾರಪ್ಪ ಇದು. ಇಷ್ಟು ಮುದ್ದಾದ ಮಗುನ ಹೆಣ್ಮಗುನ, ಇದು ಎರಡನೇ ಮಗುನು ಹೆಣ್ಮಗುನ ಅಂತ ಕೇಳ್ತಾರಲ್ಲ, ಹೆಂಗನ ಮನಸ್ಸು ಬರುತ್ತ ಅವರಿಗೆ ಅಲ್ಲಮ್ಮ? ಇರ್ಲಿ ಬಿಡು, ಹೆಣ್ಣಾದ್ರೆ ಏನು ಗಂಡಾದ್ರೇನು, ಮಕ್ಕಳು ಮಕ್ಕಳು ಅಲ್ಲವೇ, ಮಕ್ಕಳು ಮಕ್ಕಳು ಅಲ್ಲವೇ, ಅದಕ್ಕೆ ನಾವು ತಲೆಯ ಕೆಡಿಸಿಕೊಳ್ಳಬಾರದೆ. ನನ್ನ ಮುದ್ದು ಮರಿಯೇ ಏನೇ ನಿನ್ನ ತುಂಟಾಟವೇ, ಲಲ್ಲಲ್ಲಿ ಬಂಗಾರಿ. ಇದು ನನ್ನ ಮಗಳ. ಅಷ್ಟೆಲ್ಲ ಆಡ್ಕಂತಾರ ಅಂತಂದ್ಮೇಲೆ ನಿಮ್ಗೆಲ್ಲ ಚೆನ್ನಾಗಿ ಸಾಕಿ ಚೆನ್ನಾಗಿ ಬೆಳೆಸಿ ಇದು ಮಾಡ್ಬೇಕಷ್ಟೇ. ಏನ ಏನು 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 ಒಲ್ಲ ಬಿಡು, ಎಲ್ಲಿಗೆ ಹೋಗೋದು ಬೇಡ. ಹಾಂ, ಎರಡು ಹೆಣ್ಣ ಹೆಣ್ಣ ಅಂತ ಕೇಳ್ತಾರ, ಹೆಣ್ಣರಾಗ್ಲಿ ಗಂಡರಾಗ್ಲಿ ಏನಾಗ್ತದೆ ಅವ್ರಿಗೆ? ಇಂಥ ಮುದ್ದಾದ ಮುಖ ನೋಡ್ಕೇಸಿ ಇಲ್ಲ ಬಿಡು ಬಿಡ. ಹಾ ನಮ್ಮ ಬಂಗಾರಿ. ಕಂದಮ್ಮ ಕಂದಮ್ಮ ಮಲಗ ಚಿನ್ನಾರಿ ಜೋ ಜೋ ಲಾಲಿ ಜೋ. ಬಾ ಸರಿ ಕುಂದ್ರು, ಬಾ ಬಾ ಬಾ. ಇಬ್ರು ಮುದ್ದು ಮಕ್ಕಳು, ಮುದ್ದು ಮಕ್ಕಳೇ, ಹೆಣ್ಣು ಮಗಳೇ, ಹೆಣ್ಣು ಮಕ್ಕಳೇ, ನಮ್ಮನೆ ಆಸ್ತಿ ಇಬ್ರು. ಏನ
ಹ್ಮ್
ಚೆನ್ನಾಗಿ ಊಟ ಗೀಟ ಎಲ್ಲ ಮಾಡ್ತಿರಿಲ್ಲ?
ಹ್ಮ್
ಆ ಮತ್ತೆ ಡ್ರೆಸ್ಸು ನಿಮ್ಗೆ ಏನೇನ್ ಬೇಕೆಲ್ಲ ಕೊಡ್ಸತಿಲ್ಲ?
ಹ್ಮ್ ಹ್ಮ್ ಅಮ್ಮಿ ಅಮ್ಮಿ ಸಿಲೆಂಟ್ ಕೊಡ್ಸು.
ಎಲ್ಲ ಕೊಡ್ಸಿದ್ರು? ಹ್ಮ್ ಆ ಹಾ ಸರಿ, ಎಲ್ಲ ಕೊಡ್ಸ್.
ಸಿಲೆಂಟು.
ಸ್ಲೇಟ್ ಕೊಡ್ಸ್ಬೇಕಾ?
ಹಾ ಅಲ್ಲ, ಸ್ಟೇಟ್ ಅಲ್ಲ, ಸಿಲೆಂಟು.
ಕೊಡ್ಸಿದ್ದು ಒಂದು ಎಲ್ಲ ಕಳ್ಕೊಂಬಂದ್ವಿ. ಸೀಲೆಂಟಾ? ಹಾಂ ಸರಿ ಕೊಡ್ಸ್.
ಅದು ಬರೋದಕ್ಕೆ ಸಿಲೆಂಟ್ ಹಿಂಗೆ ಆ ಬರಕತ್ತಲ್ಲ.
ಪ್ಲೇಟಾ ಕೊಡ್ಸತ್ ಒಂದು ಕೊಡ್ಸಿದ್ ಕಳ್ಕೊಂಬಂದಿದ್ದಿ, ಮತ್ತೆ ಯಾವಾಗ ಕೊಡ್ಸ್ಕೊತ?
ಆ
ಇಲ್ಲ ಇಲ್ಲ.
ಕಲ್ಕಮನಿನಲ್ಲಿ.
ಸರಿ ಸರಿ, ಕೊಡ್ಸ್ತತ್ತ. ತಗೋತಾರ ಇಲ್ಲ ನೀವನ್ ಎಲ್ಲ ಕೊಡ್ಸಿದ್ದಿಲ್ಲ.
ಅಮ್ಮಿ ಸರಿ ಸರಿ, ಇಲ್ಲೇ ನಾನು.
ಹ್ಞೂ
ಅದು ಊರಕ ಪಿಪಿ ಊರಕ.
ಹ್ಞೂ ಕೊಡ್ತತ.
ಇದನ್ನ ಊರಕ ಅದು ಬೇಕದು.
ಎಲ್ಲ ಕೊಡ್ಸತಿ ಹೇಳಿದ ಮತ್ತೆ ಎಲ್ಲ ಕೇಳ್ಬೇಕು.
ಹ್ಮ್
ಹ್ಞೂ ಶಾಣೆ ಮಕ್ಕಳಾಗಬೇಕು ಇಬ್ರು.
ಮಮ್ಮಿ ಬಾಲ್ ಕೊಡ್ಸು, ಬಾಲ್ ಹಸ್ಕೊಂಡಾಯ್ತಾ ಕೊಡ್ಸು.
ಏನ ಹ್ಞೂ ಮನೆಗೆ ಎಷ್ಟಕ್ಕೊಂದು ತಗೊಂಬಂದಿಟ್ಟಿದ್ದಿ ಬಾಲು.
ಅಲ್ಲ,
ಹ್ಞೂ
ಬಾಲ್ ಅಲ್ಲ,
ಹ್ಞೂ
ಊರಕ
ಹ್ಞೂ ಸರಿ ಸರಿ ಸರಿ, ಕೊಡ್ಸ್ತತ.
ಪಿಪಿ ಊರಕ. ಕೂಡಿ ಮಜಾ.
ಪಾಪನೈತಿ ತಂಗಿ ಪಾಪನ್ ಚೆನ್ನಾಗಿ ನೋಡ್ಕೋಬೇಕು.
ತಮ್ಮ ತಮ್ಮ ಪಾಪನಕ್ಕೆ
ಬಿಡು, ನಾನು ಕೊಡ್ತೀನಿ ಬಿಡು.
ನಾನು ಕೊಟ್ ನೀ ಕೊಟ್ಟ ಕೊಡು.
ಹ್ಞೂ
ಬಾ ತಮ್ಮ ಬಾ.
ಕಲ್ಲ ಕಲ್ಲಿ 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 ಆನೆ ಬಂಗಾರಿ.
ಆ ಬಂಗಾರಿ.
ತಂಗಿ ಪಾಪು
ತಂಗಿ ಪಾಪು
ಚೆನ್ನಾಗಿ ನೋಡ್ಕೊತೀನಿ ನಿನ್ನ.
ಚೆನ್ನಾಗಿ ನೋಡ್ಕೊಂತೀನಿ ನಿನ್ನ.
ಹ್ಞೂ ಇಬ್ರು ಚೆನ್ನಾಗಿರೋಣ.
ಇಬ್ರು ಚೆನ್ನಾಗಿರೋಣ.
ಬಿಡು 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 ಬಿಡು. ಹಾಂ, ಇಲ್ಲ ಬಾ, ಇಲ್ಲ ಬಾ, ಬಿಡು.
ಬಿಡು ಬಿಡು, ಏನಾಗಲ್ಲ ಬಿಡು. ತಮ್ಮ ತಮ್ಮ.
ಫೋನ್.